ದಾಂಡೇಲಿಯಲ್ಲಿ ಬಡವರು ಮತ್ತು ಜನಸಾಮಾನ್ಯರಿಗಾಗಿಯೇ ಶುಭಾರಂಭಗೊಂಡ 1 ಗ್ರಾಂ ಚಿನ್ನ, ಬೆಳ್ಳಿ ಹಾಗೂ ಫ್ಯಾನ್ಸಿ ಆಭರಣಗಳ ಕುಶಾನ್ ಜ್ಯುವೆಲ್ಲರ್ಸ್ ಬಡವರು ಮತ್ತು ಜನಸಾಮಾನ್ಯರಿಗಾಗಿ ಅನುಕೂಲವಾಗಲೆಂದು ದಾಂಡೇಲಿಯಲ್ಲಿ ಮೊಟ್ಟ ಮೊದಲ ಬಾರಿಗೆ ದಾಂಡೇಲಿಯ ಜೆಎನ್ ರಸ್ತೆಯಲ್ಲಿರುವ ಮುಜಾವರ್ ಹೂವಿನ ಅಂಗಡಿಯ ಮುಂಭಾಗದ ಕಟ್ಟಡದಲ್ಲಿ ಪ್ರಾರಂಭವಾದ 1 ಗ್ರಾಂ ಚಿನ್ನ, ಬೆಳ್ಳಿ ಹಾಗೂ ಫ್ಯಾನ್ಸಿ ಆಭರಣಗಳ ಕುಶಾನ್ ಜ್ಯುವೆಲ್ಲರ್ಸ್ ಮಳಿಗೆಯ ಪ್ರಾರಂಭೋತ್ಸವವು ವಿಜೃಂಭಣೆಯಿಂದ ಜರುಗಿತು. ಕುಶಾನ್ ಜ್ಯುವೆಲ್ಲರ್ಸ್ ಮಳಿಗೆಯ ಮಾಲಕರಾದ ಉತ್ಸಾಹಿ ಯುವಕ ಗಂಗಾಧರ್ ತಳವಾರ್ ಮತ್ತವರ ಪತ್ನಿ ದಿವ್ಯಾ ತಳವಾರ್ ದಂಪತಿಗಳು ತಮ್ಮ ಮಕ್ಕಳಾದ ಆಯುಷ್, ರಚಿತ್ ಮತ್ತು ಕುಶಾನ್ ಅವರ ಅಮೃತ ಹಸ್ತದೊಂದಿಗೆ ನೂತನ ಮಳಿಗೆಯನ್ನು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಗಂಗಾಧರ್ ಅವರ ತಂದೆ ಬೋರಪ್ಪ ತಳವಾರ್, ತಾಯಿ ಲಕ್ಷ್ಮಮ್ಮ ತಳವಾರ್, ಮಾವ ವಾಸುದೇವ ರಾಯ್ಕರ್, ಅತ್ತೆ ನಾಗೋಬಾಯ್, ಸಹೋದರ ಗಜೇಂದ್ರ ತಳವಾರ್, ಅತ್ತಿಗೆ ಲಕ್ಷ್ಮೀ ತಳವಾರ್ ಹಾಗೂ ಕುಟುಂಬಸ್ಥರಾದ ರಾಮಚಂದ್ರ ರಾಯ್ಕರ್, ಮಂಜುನಾಥ್ ಶೇಟ್, ದೀಪಾ ಶೇಟ್, ವಿಶಾಲ್ ಶೇಟ್ ಮೊದಲಾದವರು ಉಪಸ್ಥಿತರಿದ್ದು ನೂತನ ವ್ಯವಹಾರಕ್ಕೆ ಶುಭವನ್ನು ಕೋರಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಗಂಗಾಧರ್ ತಳವಾರ್ ಅವರು, ಬಡವರಿಗೆ, ಜನಸಾಮಾನ್ಯರಿಗೆ ತಮ್ಮ ಮಕ್ಕಳ ಮದುವೆ ಹಾಗೂ ಇನ್ನಿತರ ಕಾರ್ಯಕ್ರಮಗಳಿಗಾಗಿ ಬಂಗಾರ ಖರೀದಿಸಲು ಆರ್ಥಿಕ ಸಂಕಷ್ಟದಿಂದ ಕಷ್ಟ ಸಾಧ್ಯ. ಈ ನಿಟ್ಟಿನಲ್ಲಿ ಅತಿ ಕಡಿಮೆ ದರದಲ್ಲಿ 1 ಗ್ರಾಂ ಚಿನ್ನ, ಬೆಳ್ಳಿ ಹಾಗೂ ಫ್ಯಾನ್ಸಿ ಆಭರಣಗಳು ಸಿಗುವಂತಾಗಬೇಕೆಂಬ ಆಶಯದಿಂದ ಈ ವ್ಯವಹಾರವನ್ನು ಪ್ರಾರಂಭಿಸಿದ್ದೇವೆ ಎಂದರು. ದಾಂಡೇಲಿಯ ಜನತೆಯ ಸಂಪೂರ್ಣ ಸಹಕಾರ ಈ ನೂತನ ವ್ಯವಹಾರಕ್ಕೆ ಸದಾ ಇರಲಿ ಎಂದು ವಿನಂತಿಸಿದರು. 1 ಗ್ರಾಂ ಚಿನ್ನ, ಬೆಳ್ಳಿ ಹಾಗೂ ಫ್ಯಾನ್ಸಿ ಆಭರಣಗಳ ಕುಶಾನ್ ಜುವೆಲ್ಲರ್ಸ್ ಇದರ ವಿಶೇಷತೆಯ ಬಗ್ಗೆ ದೀಪಾ ಶೇಟ್ ಮತ್ತು ಮಂಜುನಾಥ್ ಶೇಟ್ ಅವರು ಮಾಧ್ಯಮಕ್ಕೆ ವಿವರಣೆಯನ್ನು ನೀಡಿದ್ದಾರೆ. ಚಿನ್ನದ ಬೆಲೆ ಗಗನಕ್ಕೆ ಏರುತ್ತಿರುವ ಇಂತಹ ಸಂದರ್ಭದಲ್ಲಿ ಬಡವರು ತಮ್ಮ ಮಕ್ಕಳಿಗೆ ಮದುವೆ ಮಾಡಿಸುವುದು, ಮಕ್ಕಳಿಗೆ ಬಂಗಾರ ಮಾಡಿಸುವುದು ಸುಲಭದ ಕೆಲಸವಲ್ಲ. ಕನಸುಗಳು ಸಾಕಷ್ಟಿದ್ದರೂ ಆ ಕನಸು ನನಸಾಗಲು ಆರ್ಥಿಕ ತೊಂದರೆ ಬಡವರನ್ನು ಪ್ರತಿದಿನ ಕಾಡುತ್ತಿರುವುದು ಸಹಜ. ಇಂತಹ ಸಂದರ್ಭದಲ್ಲಿ ಬಡವರಿಗೆ, ಜನಸಾಮಾನ್ಯರಿಗೆ ಹಾಗೂ ಆರ್ಥಿಕ ತೊಂದರೆಯಲ್ಲಿರುವವರಿಗೆ ತಮ್ಮ ಮಕ್ಕಳ ಮದುವೆ ಹಾಗೂ ಮನೆಯ ಇನ್ನಿತರ ಕಾರ್ಯಕ್ರಮಗಳ ಸಂದರ್ಭದಲ್ಲಿ ಕಡಿಮೆ ಹಣದಲ್ಲಿ ನಮಗಿಷ್ಟದ ಆಭರಣಗಳನ್ನು ಖರೀದಿಸಲು ಅತ್ಯುತ್ತಮವಾದ ಹಾಗೂ ಸೂಕ್ತ ಮಳಿಗೆಯೇ ನಾವು ನೀವೆಲ್ಲರೂ ಇಷ್ಟಪಡುವ ಕುಶಾನ್ ಜುವೆಲ್ಲರ್ಸ್. ಒಂದು ಸಲ ಇಲ್ಲಿಗೆ ಭೇಟಿ ಕೊಡಿ, ಇಲ್ಲಿಯ ಆಭರಣವನ್ನೊಮ್ಮೆ ನೋಡಿ, ಅದರ ದರವನ್ನು ಕೇಳಿ, ನಿಮಗಿಷ್ಟದ ಆಭರಣಗಳನ್ನು ಕೊಂಡುಕೊಳ್ಳಿ. ಬಡವರಿಗಾಗಿ, ಬಡವರಿಗೋಸ್ಕರ, ನಾಳೆಯ ಬದುಕಿಗಾಗಿ, ಬಡವರ ಮಕ್ಕಳ ಮದುವೆಯ ಸಂಭ್ರಮ ಸಡಗರಕ್ಕಾಗಿ ಇನ್ಯಾಕೆ ಚಿಂತೆ?
ಚಿಂತೆ ಬಿಡಿ, ಕುಶಾನ್ ಜ್ಯುವೆಲ್ಲರ್ಸ್ಗೆ ಹೋಗಿ ನೋಡಿ.
ಇಲ್ಲಿ ಏನು ವಿಶೇಷತೆ ಇದೆ ಈ ಅಂಗಡಿಯಲ್ಲಿ?
ಅಂಗಡಿಯಲ್ಲಿ ಇದು ಎಲ್ಲ 1 gram gold, 6 months guarantee. ಏನು ಪಾಲಿಶ್ ಗಿಲಿಶ್ ಹೋಗೋದಿಲ್ಲ. ನಾವು ಹೆಂಗ್ ಯೂಸ್ ಮಾಡ್ತೀವಿ ಅದ್ರ ಮೇಲೆ ಡಿಪೆಂಡ್. 2 ಇಯರ್ಸ್ ಬಂದ್ರು ಬಂತು. ಒಂದ್ ಸತ ಪಾಲಿಶ್ ಹೋದ್ರೆ ನಾವು ಹಾಕೊಡ್ತೇವೆ. 6 ಮಂತ್ಸ್ ಅಲ್ಲಿ ಏನಾದ್ರು ಪಾಲಿಶ್ ಹೋಯ್ತಪ್ಪ ಅಂದ್ರೆ ಒಂದ್ ಸತ ಐಟಮ್ ಮೇಲೆ ನಾವು ಹಾಕೊಡ್ತೇವೆ.
ಏನೆಲ್ಲ ಐಟಮ್ಸ್ ಇದೆ ಇಲ್ಲಿ?
ಇಲ್ಲಿ ಮಂಗಳಸೂತ್ರ, ನಕ್ಲೆಸ್, ಜುಮ್ಕಿ, ಪ್ರತಿಯೊಂದು ಹೆಣ್ಮಕ್ಳು ಏನೇನ್ ವೇರ್ ಮಾಡ್ತಾರೆ ಎಲ್ಲಾ ಐಟಮ್ಸ್ ಇದೆ.
ಎಷ್ಟು ರೇಟ್ನಿಂದ ಆರಂಭ?
ಒಂದು ಶಾರ್ಟ್ ಮಂಗಲಸೂತ್ರ ಎಲ್ಲ 2200 ಹಿಂಗಿದೆ. ಲಾಂಗ್ ಮಂಗಲಸೂತ್ರ 3
2200ರಿಂದ 3000 ಚಿಲ್ಲರೆ.
2000, 2200ರಿಂದ. ಆಮೇಲೆ ದೊಡ್ಡ ಮಂಗಲಸೂತ್ರ ಎಲ್ಲ 3000, 3200 ಹೀಗಿದೆ.
ಅದು 6 ತಿಂಗಳು ಗ್ಯಾರಂಟಿ ಕೊಡ್ತೀವಿ.
6 ತಿಂಗಳು ಗ್ಯಾರಂಟಿ. ಏನಾದ್ರು ಒಂದ್ಸಲ ಪಾಲಿಶ್ ಹೋದ್ರೆ 6 ತಿಂಗಳಲ್ಲಿ ನಾವು ಮಾಡ್ಕೊಡ್ತೀವಿ.
ಆ ನಂತರ ಹಾ ಹಾ
ಆ ನಂತರ ಏನಾದ್ರು ಪಾಲಿಶ್ ಹೋದ್ರು ಮಾಡ್ಕೊಡ್ತೇವೆ. ಅವರು ಪೇ ಅವ್ರು ಮಾಡ್ಬೇಕು, ಚಾರ್ಜ್ ಮಾಡ್ಬೇಕು.
ಚಾರ್ಜ್. ನೆಕ್ಸ್ಟ್ ಈಗ ಒಂದು 6 ತಿಂಗಳೇ ತಗೊಂಡು 6 ತಿಂಗಳಾಯ್ತು, ಚಲೋ ಆಯ್ತು. 6 ತಿಂಗಳಾದ ನಂತರ ಒಂದು 8 ತಿಂಗಳಾದ ನಂತರ ಸ್ವಲ್ಪ ಪಾಲಿಶ್ ಮಾಡ್ಬೇಕು. ಅವಾಗ ಎಷ್ಟು ಚಾರ್ಜ್ ಮಾಡ್ತೀರಿ?
250,
ಯಾವುದೇ ಐಟಮ್ಗೆ 250.
250, 300 ಒಳಗೆ ಚಾರ್ಜ್ ಆಗುತ್ತೆ. ಉಂಗುರ, ಓಲೆ ಎಲ್ಲ ಸಿಗತ್ತೆ. ಹೆಣ್ಮಕ್ಳು ಏನ್ ಯೂಸ್ ಮಾಡ್ತಾರಲ್ಲ ಎಲ್ಲ ಯೂಸ್. ಮತ್ತೆ ಬಂಗಾರದು ಮಾಡ್ಕೊಡ್ತೇವೆ. ಅದೇ ಪ್ಯಾಟರ್ನ್ ಯಾವ ಪ್ಯಾಟರ್ನ್ ಬೇಕಂದ್ರೆ ಆ ಟೈಪಿಂದ ಬಂಗಾರದು ಮಾಡ್ಕೊಡ್ತೇವೆ. ಸಿಲ್ವರ್ ಸಿಗತ್ತೆ. ಸಿಲ್ವರ್ ಆಲ್ಮೋಸ್ಟ್ ಎಲ್ಲ ಸಿಲ್ವರ್ ಸಿಗತ್ತೆ,
ಸಿಲ್ವರ್. ಒಂದ್ ವೇಳೆ ಗೋಲ್ಡ್ ಬೇಕು ಅಂತಿದ್ರು ಮಾಡಿಕೊಡ್ತೀರಿ.
ಮಾಡ್ಕೊಡ್ತೀವಿ. ಗೋಲ್ಡ್ ಇದ್ರು ನೀವು ಯಾವ ಪ್ಯಾಟರ್ನ್ ತೋರಿಸಿದ್ರೆ ಆ ಪ್ಯಾಟರ್ನ್ ಅಲ್ಲಿ ಕಸ್ಟಮೈಸ್ ಮಾಡ್ಕೊಡ್ತೀವಿ.
ಓಕೆ, ಹೇಗಿದೆ ಜನರ ರೆಸ್ಪಾನ್ಸ್?
ಇದೆ, ಚಲೋ ಇದೆ, ರೆಸ್ಪಾನ್ಸ್ ಚಲೋ ಇದೆ. ಬಂದ್ ಹೋಗ್ತಾ ಇದ್ದಾರೆ. ಇಂಥದ್ದೇ ಈಗ ಜಾಸ್ತಿ ಆಗ್ತಾ ಇದ್ದಾರೆ, ಇದೇ ಕೇಳ್ತಾ ಇದ್ದಾರೆ ಜನ. 1 ಗ್ರಾಮ್ ಗೋಲ್ಡ್ ಮತ್ತೆ ಗ್ಯಾರಂಟಿ ಮಲ್ಲ ಅದೇ ಕೇಳ್ತಾ ಇದ್ದಾರೆ. ಬಂಗಾರ ರೇಟ್ ಹೆಚ್ಚಾಗಿರೋದಕ್ಕೆ ಜನ ಇದಕ್ಕೆ ಅಟ್ರಾಕ್ಟಿವ್ ಆಗ್ತಾ ಇದ್ದಾರೆ.
ಒಂದು ರೀತಿಯಲ್ಲಿ ಬಡವರಿಗೆ ನಿಮ್ಮ ಅಂಗಡಿ ಆಪತ್ ಬಾಂಧವ ಅಂತ ಹೇಳ್ಬೋದು.
ಹಾಗೆ ಹೇಳ್ಬೋದು. ಹಂಗೆಲ್ಲ ಹೆಣ್ಮಕ್ಳಿಗೆ, middle class family, poor family ಅವ್ರಿಗೆಲ್ಲ ಇದು ಒಂಥರ ಚಲೋ ಅಂತ ಹೇಳ್ಬೋದು.